ಹಲೋ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ವಿಜಯ್ ರಾಜೇಶ್, ಕೆ we are ಟಾಕ್ಸ್ಗೆ ಸ್ವಾಗತ. ನಾವು ಈ ಕೃಷಿ ಜಮೀನಿನ ಮೇಲೆ ಹೇಗೆ ತೆರಿಗೆ ಲೆಕ್ಕಾಚಾರ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಹಿಂದಿನ ಸಂಚಿಕೆಯಲ್ಲಿ ನಾವು ಕೃಷಿ ಜಮೀನನ್ನ ಹೇಗೆ ಕೃಷಿ ಜಮೀನನ್ನ ಗ್ರಾಮೀಣ ಜಮೀನು ಮತ್ತು ನಗರ ವ್ಯಾಪ್ತಿಯ ಜಮೀನು ಅಂತ ವಿಂಗಡಣೆ ಮಾಡ್ತೀವಿ ಅನ್ನೋದನ್ನ ನೋಡ್ತಾ ಇದ್ವಿ ಸ್ನೇಹಿತರೆ. ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ರಿಪೀಟ್ ಆದ್ರೂ ಕೂಡ ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ. ಒಮ್ಮೆ ಕೃಷಿ ಜಮೀನು ಅಂತಂದ್ರೆ ಅದರ ಮಾರಾಟದಿಂದ ಬರುವ ಮೊತ್ತಕ್ಕೆ ತೆರಿಗೆ ಇಲ್ಲ ಅಂತ ನಂಬ್ಕೊಳ್ಳೋದು ತಪ್ಪು. ಹಾಗಾದ್ರೆ ಕೃಷಿ ಜಮೀನನ್ನ ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಮತ್ತು ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನೋದನ್ನ ಹೇಗೆ ವಿಂಗಡಣೆ ಮಾಡ್ತಾರೆ ಅನ್ನೋದಕ್ಕೆ ಕಂಡೀಷನ್ಸ್ ಏನಪ್ಪಾ ಅಂತಂದ್ರೆ, ನಿಮ್ಮ ಜಮೀನು ಇರುವಂತಹ ಸ್ಥಳದಿಂದ ಎರಡು ಕಿಲೋಮೀಟರ್ ಏರಿಯಲ್ ಡಿಸ್ಟೆನ್ಸ್, ವೈಮಾನಿಕ ಅಂತರ ಅಂತ ಹೇಳ್ತೀವಿ. ಅದರಲ್ಲಿ ಎರಡು ಕಿಲೋಮೀಟರ್ ಒಳಗಡೆ ಬರುವಂತಹ ಪ್ರದೇಶದಲ್ಲಿ ಹತ್ತು ಸಾವಿರ ಜನಸಂಖ್ಯೆ ಇದ್ದರೆ ನಿಮ್ಮದು ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ಆಗುತ್ತೆ. ಇಲ್ಲ ಹತ್ತು ಸಾವಿರ ಇಲ್ಲ ಸಾರ್ ಅಂದಾಗ ನೆಕ್ಸ್ಟ್ ಕಂಡೀಷನ್ ಏನಪ್ಪಾ ಅಂತಂದ್ರೆ ಎರಡು ಕಿಲೋಮೀಟರ್ಗಿಂತ ಜಾಸ್ತಿ ಮತ್ತು ಆರು ಕಿಲೋಮೀಟರ್ಗಿಂತ ಕಡಿಮೆ ವೈಮಾನಿಕ ಡಿಸ್ಟೆನ್ಸ್ ಅಲ್ಲಿದ್ದಾಗ ನಿಮಗೆ ಒಂದು ಲಕ್ಷಕ್ಕಿಂತ ಜಾಸ್ತಿ ಜನಸಂಖ್ಯೆ ಇರಬೇಕು. ಅದು ಕೂಡ ಇಲ್ಲ ಸರ್, ಒಂದು ಲಕ್ಷ ಜನಸಂಖ್ಯೆ ಇಲ್ಲ ಅಂದಾಗ ಮೂರನೇ ಒಂದು ಕಂಡೀಷನ್ ಇದೆ. ಅದೇನಪ್ಪಾ ಅಂತಂದ್ರೆ ಆರು ಕಿಲೋಮೀಟರ್ಗಿಂತ ಜಾಸ್ತಿ ಮತ್ತು ಎಂಟು ಕಿಲೋಮೀಟರ್ಗಿಂತ ಕಡಿಮೆ ಏರಿಯಲ್ ಡಿಸ್ಟೆನ್ಸ್ ಅಲ್ಲಿ ಹತ್ತು ಲಕ್ಷಕ್ಕಿಂತ ಜಾಸ್ತಿ ಜನಸಂಖ್ಯೆ ಇರುವಂತಹ ಪ್ರದೇಶ ಬಂತು ಅಂತಂದ್ರೆ ನಿಮ್ಮದು ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ಆಗುತ್ತೆ. ಇಲ್ಲ ಅಂದ್ರೆ ಇಲ್ಲ ಆಗುತ್ತೆ. ಇನ್ನು ನಿಮ್ದು ಒಮ್ಮೆ ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಆಯ್ತು ಅಂತಂದ್ರೆ ಅದಕ್ಕೆ ತೆರಿಗೆ ಇಲ್ಲ. ಇಲ್ಲ ಸರ್, ಈಗ ನಾವು ಬೆಂಗಳೂರು ಸುತ್ತಮುತ್ತಲು ಇದೆ, ಹಾಗಾಗಿ ನೀವು ಹೇಳುವಂತ ಮೂರು ಕಂಡೀಷನ್ ನಮ್ಗೆ ಅನ್ವಯ ಆಗುತ್ತೆ, ಹಾಗಾಗಿ ನಮ್ದು ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಅಂದ ತಕ್ಷಣನೇ ನಿಮಗೇನಪ್ಪಾ ಅಂತಂದ್ರೆ ನೀವು ಮಾರಾಟ ಮಾಡುವ ಕೃಷಿ ಜಮೀನಿಗೆ ತೆರಿಗೆ ಬರುತ್ತೆ. ಇನ್ನು ಈ ಜನಸಂಖ್ಯೆ ಅಂತ ಹೇಳದ್ನಲ್ಲ, ಅದು ಯಾವ ಆಧಾರದ ಮೇಲೆ ಅಂತಂದ್ರೆ ಲಾಸ್ಟ್ ಬಾರಿ, ಕೊನೆಯ ಬಾರಿ ಯಾವಾಗ ಜನಸಂಖ್ಯೆ ಬಗ್ಗೆ ಸರ್ಕಾರ ಅದು ಸೆನ್ಸಸ್ ನಡೆದಿರುತ್ತೆ ಆ ಲೆಕ್ಕಾಚಾರದಲ್ಲಾಗುತ್ತೆ. ಉದಾಹರಣೆಗೆ ಈಗ ಎರಡ್ ಸಾವಿರದ ಹತ್ತರಲ್ಲಿ ಆಗಿದೆಯಪ್ಪ ಅಂತಂದ್ರೆ ನಂತರ ಆಗಿಲ್ಲ ಅಂತಂದ್ರೆ ನಂತರದಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದ್ರು ಕೂಡ ಆ ಎರಡ್ ಸಾವಿರದ ಹತ್ತರ ಜನಸಂಖ್ಯೆಯ ಸೆನ್ಸಸ್ನೇ ಅವರು ಕನ್ಸಿಡರ್ ಮಾಡ್ತಾರೆ. ಇನ್ನು ಕೃಷಿ ಜಮೀನಿಗೆ ಟ್ಯಾಕ್ಸ್ ಬರುತ್ತಂತಲ್ಲ ಹೇಳ್ಬಿಟ್ಟಲ್ಲ ಸರ್, ಮತ್ತೆ ಹೇಗೆ ಅದನ್ನ ಉಳಿಸ್ಬೇಕು ಅಂತಂದ್ರೆ ಅಲ್ಲೂ ಕೂಡ ಕಾನೂನಿನ ಅಡಿಯಲ್ಲಿ ನಿಮಗೆ ರಿಲೀಫ್ ಇದೆ. ಮೊದಲನೇದಾಗಿ ನಿಮಗೆ ಗೊತ್ತಾಯ್ತು ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ಮತ್ತು ಟ್ಯಾಕ್ಸ್ ಬರುತ್ತೆ ಅಂತಂದಾಗ ನೀವು ಟ್ಯಾಕ್ಸ್ ಕಟ್ಟೋದಕ್ಕೆ ಇಷ್ಟ ಇಲ್ಲ ಅಂತ ಆದ್ರೆ ನಿಮಗಿರುವಂತಹ ಚಾಯ್ಸಸ್ ಏನಪ್ಪಾ ಅಂತಂದ್ರೆ ನೀವು ಇನ್ನೊಂದು ಕೃಷಿ ಜಮೀನನ್ನ ಖರೀದಿ ಮಾಡ್ಕೊಬಹುದು. ನೋಡಿ, ನೀವು ಮನೆ ಮಾರಾಟ ಮಾಡಿದಾಗ ಮತ್ತು ಸೈಟ್ ಮಾರಾಟ ಮಾಡಿದಾಗ ನಾನು ನಿಮಗೆ ಈ ಆಯ್ಕೆ ಕೊಡ್ಲಿಲ್ಲ. ಅಂದ್ರೆ ಮನೆ ಮಾರಾಟದ ದುಡ್ಡಿಂದ ನೀವು ಕೃಷಿ ಜಮೀನು ತೆಗೆದುಕೊಳ್ಬಹುದು, ತೆಗೆದುಕೊಂಡ್ರೆ ನಿಮಗೆ ತೆರಿಗೆ ವಿನಾಯಿತಿ ಅಂತ ನಾನು ಹೇಳಲಿಲ್ಲ. ಈ ಒಂದು ಸೌಲಭ್ಯ ಇರೋದು ಅಗ್ರಿಕಲ್ಚರ್ ಲ್ಯಾಂಡ್ ಸೇಲ್ ಮಾಡಿದಾಗ ಮಾತ್ರ. ಸೊ ಹಾಗಾಗಿ ಮೊದಲನೇದಾಗಿ ನೀವು ಅಗ್ರಿಕಲ್ಚರ್ ಲ್ಯಾಂಡ್ ಸೇಲ್ ಮಾಡಿದಾಗ ಅದಕ್ಕೆ ಟ್ಯಾಕ್ಸ್ ಬರುತ್ತೆ ಅಂತ ಆದಾಗ ನೀವು ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಅದಕ್ಕೆ ತೆರಿಗೆ ಬರೋದಿಲ್ಲ ಆ ಮೊತ್ತಕ್ಕೆ. ಇನ್ನು ಎರಡನೇದಾಗಿ ನೀವು ರೆಸಿಡೆನ್ಷಿಯಲ್ ಮನೆ ಮಾತ್ರ ತಗೋಬಹುದು. ಅಂತಂದ್ರೆ ನಾನು ಕಾಂಪ್ಲೆಕ್ಸ್ ತಗೋತೀನಿ, ಕಮರ್ಷಿಯಲ್ ಪ್ರಾಪರ್ಟಿ ತೆಗೆದುಕೋತೀನಿ ಅಂದ್ರೆ ಆಗೋದಿಲ್ಲ. ನೀವು ಮನೆಯಲ್ಲಿ ಹೂಡಿಕೆ ಮಾಡಿದಾಗ ಬಂದಂತ ಹಣವನ್ನ ನಿಮಗೆ ಟ್ಯಾಕ್ಸ್ ಬರೋದಿಲ್ಲ. ಮತ್ತೆ ಇನ್ನೊಂದು ಕಂಡೀಷನ್ ಇದೆ, ನಿಮಗೆ ಈಗಾಗ್ಲೇ ಎರಡು ಮನೆಗಳಿದ್ರೆ ಈ ಒಂದು ಬೆನಿಫಿಟ್ ಬರೋದಿಲ್ಲ. ಇನ್ನು ಮೂರನೇದಾಗಿ, ಸರ್ ನಾನು ಮನೆಯಲ್ಲೂ ಹಾಕಲ್ಲ, ಕೃಷಿ ಜಮೀನು ತೆಗೆದುಕೊಳ್ಳಲ್ಲ ಅಂದಾಗ ಮೂರನೇ ಆಯ್ಕೆ ಏನಪ್ಪಾ ಅಂತಂದ್ರೆ ಈ ಒಂದು Capital Gain Bonds. ನಾನು ಈಗಾಗಲೇ ಇದ್ರ ಬಗ್ಗೆ ಬಹಳ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಐವತ್ತು ಲಕ್ಷ ಒಬ್ಬ ವ್ಯಕ್ತಿ ಹೂಡಿಕೆ ಮಾಡಬಹುದು. ಆ ಒಂದು ಕ್ಯಾಪಿಟಲ್ ಗೇನ್ಸ್ ನೀವು ತೆಗೆದುಕೊಳ್ಬೇಕಾಗತ್ತೆ. ಅದು ಐದು ವರ್ಷ ಬ್ಲಾಕ್ ಆಗುತ್ತೆ. ಅಸಲು ಮತ್ತು ಬಡ್ಡಿ ಒಟ್ಟಿಗೆ ನಿಮಗೆ ಐದು ವರ್ಷ ನಂತರ ಬರುತ್ತೆ. ಇನ್ನು ಕೆಲವು ಸಲ ಜಮೀನ್ ಏನಾಗಿರುತ್ತಪ್ಪ ಅಂತಂದ್ರೆ ಜಾಯಿಂಟ್ ಫ್ಯಾಮಿಲಿ ಇರುತ್ತೆ, ಅಂತಂದ್ರೆ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಇರ್ತದೆ, ಅಣ್ಣ ತಮ್ಮ ಇರ್ಬೋದು ಮತ್ತು ಅಪ್ಪ ಮಕ್ಕಳ ಜೊತೆ ಏನೋ ಓನರ್ಶಿಪ್ ಇರುತ್ತೆ. ಅವಾಗ ಏನಾಗುತ್ತಪ್ಪ ಅಂತಂದ್ರೆ ಆ ಒಂದು ಸೇಲ್ ಡೀಡ್ ಅಲ್ಲಿ ನೀವು ಎಲ್ಲರ ಹೆಸರು ತರಬೇಕಾಗತ್ತೆ. ಯಾಕೆ ಅಂತಂದ್ರೆ ಈ ಬಂದ ಮೊತ್ತವನ್ನ ಒಬ್ಬರೇ ಟ್ಯಾಕ್ಸ್ ಕಟ್ಟೋದಕ್ಕೂ ಮತ್ತು ಅದು ಎಲ್ಲ ತಂದೆ ಮಕ್ಕಳಲ್ಲಿ ಅಣ್ಣ ತಮ್ಮಂದ್ರಲ್ಲಿ ಹಂಚಿದಾಗ ಟ್ಯಾಕ್ಸ್ ಲೆಕ್ಕಾಚಾರಕ್ಕೂ ವ್ಯತ್ಯಾಸ ಆಗುತ್ತೆ ಮತ್ತು ಹೂಡಿಕೆ ಮಾಡೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಉದಾಹರಣೆಗೆ ತಂದೆ ಮಗ ಮೊಮ್ಮಗನ ಹೆಸರಲ್ಲಿ ಮೂರು ಜನ ಹೆಸರಲ್ಲಿ ಸೇಲ್ ಡೀಡ್ ಮಾಡಿದಾಗ ಅವ್ರಿಗೆ ಹಕ್ಕಿದ್ದಾಗ ನೀವು ಮೂರು ಜನ ಐವತ್ತೈವತ್ತು ಲಕ್ಷ ಹಾಕೋಬಹುದು Capital Gain Bonds ಅಲ್ಲಿ. ಮೂರು ಜನ ಒಂದೊಂದು ಮನೆ ತೆಗೆದುಕೊಳ್ಬಹುದು, ಮೂರು ಜನ ಅಗ್ರಿಕಲ್ಚರ್ ಲ್ಯಾಂಡ್ ತಗೋಬಹುದು. ಅವಾಗ ಏನಾಗುತ್ತಪ್ಪ ಅಂತಂದ್ರೆ ನಿಮಗೆ ಆದಾಯ ತೆರಿಗೆ ಕಾನೂನಿನಲ್ಲಿ ಸ್ವಲ್ಪ ಸೌಲಭ್ಯ ಸಿಗುತ್ತೆ. ಇನ್ನು ಈ ಕೃಷಿ ಜಮೀನು ಟ್ಯಾಕ್ಸಬಲ್ ಆಯ್ತು ಸರ್, ನನಗೆ Income Tax ಬರುತ್ತೆ ಅಂತ ಗೊತ್ತಾಯ್ತು, ಇನ್ನು ಅದನ್ನ ಹೇಗೆ ಸೇವ್ ಮಾಡೋದು ಅಂತ ಗೊತ್ತಾಯ್ತು, ಆದ್ರೆ ಇನ್ನೇನು ನಾನು ನೋಡ್ಕೋಬೇಕು ಅಂತಂದಾಗ ನೀವು ಮಾರಾಟ ಮಾಡಿದಾಗ ಮಾಡಿದಂಥ ಪತ್ರಗಳೇನಿರುತ್ತೆ, ಮೂಲ ಪತ್ರ ಇರ್ಬೋದು ಮತ್ತು ಈಗ ಮಾರಾಟ ಮಾಡಿದಂಥ ಪತ್ರಗಳ ಒಂದು ಕಾಪಿ ಇಟ್ಕೋಬೇಕಾಗುತ್ತೆ ಮತ್ತು ನೀವು ಕಡ್ಡಾಯವಾಗಿ ತೆರಿಗೆ ರಿಟರ್ನ್ ಸಲ್ಲಿಸಬೇಕಾಗುತ್ತೆ. ಇನ್ನು ಈ ಮಾರಾಟ ಮಾಡಿದಾಗ ಏನಾಗಿರುತ್ತಪ್ಪ ಅಂತಂದ್ರೆ ನಿಮ್ಮ ಖರೀದಿದಾರರು ನಿಮಗೆ ಒಂದು ಪರ್ಸೆಂಟ್ ಟಿ ಡಿ ಎಸ್ ಮಾಡಿರ್ತಾರೆ. ಹಾಗಾಗಿ ನೀವು ರಿಟರ್ನ್ ಸಲ್ಲಿಸಲಿಲ್ಲ ಅಂತಂದ್ರೆ ಆದಾಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಬರುತ್ತೆ. ಇನ್ನು ನೀವು ಕೃಷಿ ಜಮೀನು ಮಾರಾಟದ ಮೊತ್ತ ಮತ್ತು ವಿವರಗಳನ್ನ ಸಲ್ಲಿಸಿ ಅದಕ್ಕೆ ತೆರಿಗೆ ಬರುತ್ತೆ ಅಂತ ಆದಾಗ ಆಲ್ರೆಡಿ ಏನ್ ಟಿ ಡಿ ಎಸ್ ಮಾಡಿರ್ತೀರಾ ಅದರಿಂದ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ನೀವು ವ್ಯತ್ಯಾಸದ ತೆರಿಗೆಯನ್ನ ನೀವು ಪಾವತಿ ಮಾಡಬೇಕಾಗುತ್ತೆ. ನಾನು ಈಗಾಗ್ಲೇ ಹೇಳ್ದಾಗ್ಲೇ ಈ ಒಂದು ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ನೀವು ಕನ್ವರ್ಷನ್ ಮಾಡಿ ಮತ್ತು ಲೇಔಟ್ ಮಾಡಿ ಮಾರಿದ್ರೆ ಟ್ಯಾಕ್ಸ್ ಬರುತ್ತೆ. ಇನ್ನು ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ಆದ್ರೆ ನೀವು ಅಗ್ರಿಕಲ್ಚರ್ ಲ್ಯಾಂಡ್ ಆಗಿ ಮಾಡಿದ್ರು ಟ್ಯಾಕ್ಸ್ ಬರುತ್ತೆ. ಇನ್ನು ಕನ್ವರ್ಷನ್ ಮಾಡಿ ಲೇಔಟ್ ಮಾಡಿ ಮಾಡಿದ್ರು ನಿಮಗೆ ಟ್ಯಾಕ್ಸ್ ಬರುತ್ತೆ. ಇದರಲ್ಲಿ ಒಂದು ನೀವು ನೋಡಬೇಕಾಗತ್ತೆ, ಬಹಳಷ್ಟು ಜನ ಇತ್ತೀಚೆಗೆ ಬೆಂಗಳೂರಿನ ಸುತ್ತಮುತ್ತಲು ಅವರಿಗೆ ಕೃಷಿ ಜಮೀನಿದ್ದಾಗ ಅವರೇ ಲೇಔಟ್ ಮಾಡಿ ಅದನ್ನು ಸೇಲ್ ಮಾಡ್ತಾ ಇದ್ದಾರೆ. ಅವಾಗ ಏನಾಗುತ್ತೆ, ಅದನ್ನ ಬಿಸಿನೆಸ್ ಇನ್ಕಮ್ ಅಂತ ಟ್ರೀಟ್ ಮಾಡ್ತಾರೆ. ಯಾಕೆ ಈ ವ್ಯತ್ಯಾಸ ಅಥವಾ ಈ ಒಂದು ಕ್ಲಾರಿಟಿ ಇಂಪಾರ್ಟೆಂಟ್ ಅಂತಂದ್ರೆ, ನೀವು ಜಮೀನನ್ನ ಮಾರಿದಾಗ ಅದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಟ್ರೀಟ್ ಮಾಡ್ತೀವಿ. ಅದರಲ್ಲಿ ನಿಮಗೆ ಇಪ್ಪತ್ತು ಪರ್ಸೆಂಟ್ ಅಥವಾ ನಿಮ್ಮ ಹನ್ನೆರಡೂವರೆ ಪರ್ಸೆಂಟ್ ನಿಮ್ಮ ಆಯ್ಕೆ ಮೇಲೆ ಟ್ಯಾಕ್ಸ್ ಆಗುತ್ತೆ. ಯಾವಾಗ ನೀವು ನಿಮ್ಮ ಜಮೀನನ್ನ ಲೇಔಟ್ ಮಾಡಿ ಮಾಡ್ತೀರಾ, ಅದು ವ್ಯಾಪಾರ ಅಂತ ಟ್ರೀಟ್ ಮಾಡಿ ಏನ್ ಮಾಡ್ತೀವಿ, ಲಾಭಕ್ಕೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಬರುತ್ತೆ. ಯಾಕೆಂತಂದ್ರೆ ನನ್ನ ಬಳಿ ಬರುವಂತಹ ಬಹಳಷ್ಟು ಜನ ಏನ್ ಮಾಡ್ತಾರೆ, ಈ ಒಂದು ಮಾಹಿತಿ ಕೊರತೆಯಿಂದ ಅಗ್ರಿಕಲ್ಚರ್ ಲ್ಯಾಂಡ್ ನ ಕನ್ವರ್ಟ್ ಮಾಡಿ ಮಾರ್ತಾ ಇದ್ದಾರೆ. ಜೆ ಡಿ ಕೊಟ್ಟಾಗ ಏನ್ ಮಾಡ್ತಾ ಇದ್ದಾರೆ, ಸರ್ ನಂದು ಅಗ್ರಿಕಲ್ಚರ್ ಲ್ಯಾಂಡು ಜೆ ಡಿ ಕೊಟ್ಟಿದ್ದೀನಿ, ನಾನು ಜಮೀನನ್ನೇ ಮಾರಾಟ ಮಾಡಿದ್ದೀನಿ, ಟ್ಯಾಕ್ಸ್ ಬರಲ್ಲ ಅಂತ ತಿಳ್ಕೊಂಡು ಟ್ಯಾಕ್ಸ್ ಅನ್ನ ಕಟ್ತಾ ಇದ್ದಾರೆ. ಇನ್ನು ಮೂರನೇದಾಗಿ, ಸರ್ ನಾನೇ ಓನರು, ನಾನ್ ಲೇಔಟ್ ಮಾಡಿ ಮಾಡಿದ್ದೀನಿ, ನಾನ್ಯಾಕೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಆದಾಯ ತೆರಿಗೆ ಕಾನೂನಲ್ಲಿ ಯಾವುದಕ್ಕೂ ನಿಮಗೆ ತೆರಿಗೆ ವಿನಾಯಿತಿ ಇಲ್ಲ ಮತ್ತು ಹೆಚ್ಚಿನ ತೆರಿಗೆ ದರಗಳು ಇದೆ. ಹಾಗಾಗಿ ಸ್ನೇಹಿತರೆ, ಕೃಷಿ ಜಮೀನು ಮಾರಾಟ ಮಾಡಿದಾಗ ತೆರಿಗೆ ಇಲ್ಲ ಅನ್ನೋ ನಂಬಿಕೆ ತಪ್ಪು. ಹಾಗಾಗಿ ನೀವು ಕೃಷಿ ಜಮೀನು ಮಾರಾಟ ಮಾಡಬೇಕಾದ್ರೆ ಬಹಳ ಎಚ್ಚರವಾಗಿ ಮಾರಾಟ ಮಾಡಿ ಮತ್ತು ಮಾರಾಟದ ಮುಂಚೆಯೇ ನೀವು ಅದಕ್ಕೆ ಸಂಬಂಧಪಟ್ಟ ಆಡಿಟರ್ನ ಸಂಪರ್ಕ ಮಾಡಿ ಅದಕ್ಕೆ ತೆರಿಗೆ ಬರುತ್ತಾ ಇಲ್ವಾ ಅಂತ ತಿಳ್ಕೊಂಡು ನೀವು ಜಮೀನನ್ನ ಮಾರಾಟ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.